ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನೀವು ಕೇಳಿರೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ನನ್ನ ಯೂಟ್ಯೂಬ್ ಫ್ಯಾಮ್ಲಿಯಿಂದ ಒಬ್ರು ನನಗೆ ಈ ವಿಡಿಯೋನ ಮಾಡಕ್ಕೆ ಹೇಳಿದ್ರು, ಹಾಗಾಗಿ ಇವತ್ತು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ, ಖಂಡಿತ ನಿಮ್ಗೆ ವಿಡಿಯೋ ಇಷ್ಟ ಆಗುತ್ತೆ. ಹಾಗೆ ಬೇಕರಿ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ, ಸೂಪರ್ ಆಗಿರುತ್ತೆ. ಫಸ್ಟ್ ಟೈಮ್ ಏನಾದ್ರು ನೀವು ಟೈಮ್ ಟ್ರೈ ಮಾಡಿದಾಗ ಫಸ್ಟ್ ಟೈಮ್ ನೀವು ಏನಾದ್ರು ಟ್ರೈ ಮಾಡಿದಾಗ ಖಂಡಿತ ನಿಮಗೆ ಕೇಳ್ತಾರೆ, ಇದನ್ನ ಎಲ್ಲಿಂದ ಕಲ್ತಿದ್ದೀರಾ, ಎಲ್ಲಿಂದ ಇಲ್ಲ, ಯಾವ ವಿಡಿಯೋ ನೋಡಿದಿರಾ ಅಂತ ಖಂಡಿತ ಯಾರಾದ್ರೂ ಕೇಳಿದ್ರೆ ನಾನು ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ಸೊ ವಿಡಿಯೋನ ಶುರು ಮಾಡೋಣವಾ?
ಮೊದಲಿಗೆ ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಆದರೆ ಒಂದು ಕೆ ಜಿ ಪೂರ್ತಿ ಅವಲಕ್ಕಿಯನ್ನು ನಾವು ಸೇರಿಸಬಾರ್ದು. ಒಂದು ಕಾಲು ಕೆ ಜಿ ಆಗೋಷ್ಟು ಅವಲಕ್ಕಿಯನ್ನು ಸೈಡ್ಗಿಡಬೇಕು. ಯಾಕಂತ ನಿಮಗೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಒಂದು ಗ್ಲಾಸನ್ನು ಅಳತೆಯನ್ನು ಮಾಡಿಕೊಂಡು ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಅವಲಕ್ಕಿಯನ್ನು ಒಂದು ಪಾತ್ರೆ ಅಥವಾ ಒಂದು ಮರ ಅಂತ ಹೇಳ್ತೀವಿ ನೋಡಿ, ಅದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೊ ಕಾಲು ಕೆ ಜಿ ಆಗೋಷ್ಟು ಅವಲಕ್ಕಿಯನ್ನು ನಾನು ಸೈಡ್ಗಿಡ್ತಾ ಇದ್ದೀನಿ. ಚೂಡ ಮಾಡಬೇಕಂದ್ರೆ ಅವಲಕ್ಕಿ ಕೂಡ ನಾವು ಯಾವ ರೀತಿ ತಗೋಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ದಪ್ಪ ಅವಲಕ್ಕಿ ಅಂತ ಸಿಗುತ್ತೆ ಅಥವಾ ಮೀಡಿಯಮ್ ಅವಲಕ್ಕಿ ಅಂತ ಸಿಗುತ್ತೆ. ಆ ಅವಲಕ್ಕಿಯನ್ನು ನಾವು ತಗೋಬೇಕು. ಆದಷ್ಟು ತಿಳುವಂಥ ಅವಲಕ್ಕಿಯನ್ನು ತಗೋಕೋಬೇಡಿ. ಆದಷ್ಟು ದಪ್ಪ ಅವಲಕ್ಕಿ ಅಥವಾ ಮೀಡಿಯಮ್ ಸೈಜ್ ಅವಲಕ್ಕಿ ಕೊಡಿ ಅಂದರೆ ಪ್ರತಿಯೊಂದು ಅಂಗಡಿಗಳಲ್ಲಿ ಕೊಡ್ತಾರೆ. ಸೊ ಆ ಅವಲಕ್ಕಿಯನ್ನು ನಾನು ತಗೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಇಲ್ಲೊಂದು ಕಾಲು ಕೆ ಜಿ ಆಗೋಷ್ಟು ಅವಲಕ್ಕಿಯನ್ನು ನಾನು ಒಂದು ಪಾಕೆಟಲ್ಲಿ ಇಟ್ಟಿದ್ದೀನಿ. ಸೊ ಈ ಅವಲಕ್ಕಿಯನ್ನು ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು ಅಥವಾ ಜರಡಿ ಕೂಡ ಹಿಡ್ಕೋಬೇಕು. ನಾನಿಲ್ಲಿ ಚೆನ್ನಾಗಿ ಈ ರೀತಿ ಕ್ಲೀನಿಂಗನ್ನು ಮಾಡಿಕೊಂಡು ನಂತರ ಜರಡಿಯನ್ನು ಹಿಡಿತಾ ಇದ್ದೀನಿ. ಯಾಕಂದರೆ ಅವಲಕ್ಕಿಯಲ್ಲಿ ಪೌಡರ್ ಕೂಡ ಇರುತ್ತೆ, ಹಾಗೆ ಚಿಕ್ಕ ಪುಟ್ಟ ಕಸಗಳು ಕೂಡ ಇರುತ್ತಲ್ವ, ಹಾಗಾಗಿ ನಾವು ಚೆನ್ನಾಗಿ ಇದನ್ನು ಕ್ಲೀನಿಂಗನ್ನು ಮಾಡಿಕೊಂಡು ಮೊದಲಿಗೆ ಸೈಡ್ಗಿಡೋಣ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಆಲ್ ಅಂತ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾವು ಮಾಡ್ತಾ ಇರುವಂಥ ಪ್ರತಿ ಒಂದು ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನೀವು ಖಾರ ಜಾಸ್ತಿ ತಿನ್ನೋರಾದರೆ ಖಾರದ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡ್ಕೊಳ್ಳಿ. ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಮೂರು ಟೀ ಸ್ಪೂನ್ ಆಗುವಷ್ಟು ಸೋಂಪು, ಎರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಆಮ್ಚೂರ್ ಪೌಡರನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಚಮಚದಷ್ಟು ಇಂಗನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಚಮಚದಷ್ಟು ಅರಿಶಿನವನ್ನು ಕೂಡ ಇಲ್ಲಿ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಧನಿಯಾ ಕಾಳು ಜಾಸ್ತಿ ಹಾಕಿದಷ್ಟು ಫ್ಲೇವರು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ನಾಲ್ಕು ಚಮಚದಷ್ಟು ಧನಿಯಾ ಕಾಳನ್ನು ಈ ಸ್ಪೂನ್ನಿಂದಲೇ ಪ್ರತಿಯೊಂದು ಮಸಾಲೆಯನ್ನು ಅಳತೆಯನ್ನಾಗಿ ಮಾಡ್ಕೊಂಡಿದ್ದೀನಿ. ಸೊ ಮನೆಯಲ್ಲಿ ನಾರ್ಮಲಾಗಿ ಎಲ್ಲರ ಮನೆಯಲ್ಲಿ ಈ ಸ್ಪೂನ್ ಇರುತ್ತೆ, ಹಾಗಾಗಿ ಈ ಸ್ಪೂನ್ನಿಂದಲೇ ನಾನು ಪ್ರತಿಯೊಂದು ಕೂಡ ಅಳತೆ ಮಾಡ್ಕೊಂಡಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ನುಣ್ಣಗೆ ಪೌಡರನ್ನಾಗಿ ಮಾಡ್ಕೋಬೇಕು.
ನಂತರ ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ಎಣ್ಣೆಯನ್ನು ತಗೊಂಡಿದ್ದೀನಿ. ಆದರೆ ಒಂದು ಕೆ ಜಿ ಚೂಡ ಮಾಡೋಕ್ಕೆ ಎಣ್ಣೆ ನಮಗೆ ಎಷ್ಟು ಯೂಸ್ ಆಗುತ್ತೆ ಅಂತ ಕೂಡ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಸೊ ನಾನಿಲ್ಲಿ ಒಂದು ಅರ್ಧದಷ್ಟು ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ, ಅರ್ಧಕ್ಕಿಂತ ಜಾಸ್ತಿ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ಮಾತ್ರ ಇಲ್ಲಿ ಉಳಿದಿದೆ. ಸೊ ಇದನ್ನ ಈಗ ನಾನು ಸೈಡ್ಗೆ ಇಡ್ತಾ ಇದ್ದೀನಿ. ಆದಷ್ಟು ಅಗ್ಲವಾಗಿರುವಂಥ ಪಾತ್ರೆಯನ್ನು ತಗೊಳ್ಳಿ, ಸ್ವಲ್ಪ ಚಿಕ್ಕದಾಗಿರಬೇಕು. ಯಾಕಂದರೆ ಈ ರೀತಿ ಸ್ಪೂನ್ ನಾವು ಎಣ್ಣೆಯಲ್ಲಿ ಹಾಕಿದರೆ ಇದು ಡಿಪ್ ಆಗಬೇಕು. ಆ ರೀತಿಯಾಗಿರುವಂಥ ಒಂದು ಸ್ಪೂನನ್ನು ತಗೊಳ್ಳಿ ಅಥವಾ ಅಗ್ಲವಾಗಿರುವಂಥ ಪಾತ್ರೆ ತಗೊಂಡು ಎಣ್ಣೆಯನ್ನು ಹಾಕಬೇಕು. ಅಂದರೆ ನಮಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಎಣ್ಣೆಯನ್ನು ಬಿಸಿ ಮಾಡ್ಕೊಂಡಿದ್ದೀನಿ ಮೊದಲೇ. ನಂತರ ಇದಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಹುರ್ಗಡ್ಲೆಯನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೆ ಕಾಳುಗಳು ಯಾವುದು ಬೇಕಲ್ಲ ಅದೆಲ್ಲವನ್ನು ನೀವು ಇದಕ್ಕೆ ಚೂಡದಲ್ಲಿ ಸೇರಿಸ್ಕೋಬಹುದು. ಈ ರೀತಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಸೈಡ್ಗಿಡ್ತಾ ಇದ್ದೀನಿ. ಇದಕ್ಕೂ ಕೆಲವರು ಪುಟಾಣಿ ಅಂತ ಕೂಡ ಹೇಳ್ತಾರೆ. ನಂತರ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಶಾವಿಗೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಶಾವಿಗೆ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ಚೂಡದಲ್ಲಿ. ಇದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದೇ ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ಹೆಸರುಕಾಳು, ಒಂದು ಮುಷ್ಟಿ ಆಗುವಷ್ಟು ಉದ್ದಿನಬೇಳೆ, ನಂತರ ಇಲ್ಲಿ ಕಲ್ಲಂಗಡಿ ಬೀಜ ಕೂಡ ಸ್ವಲ್ಪನೇ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಹಸಿ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ ಕಟ್ ಮಾಡಿಕೊಂಡು. ಸೊ ಆದಷ್ಟು ಒಣ ಕೊಬ್ಬರಿಯನ್ನೇ ಸೇರಿಸ್ಕೊಳ್ಳಿ. ಸೊ ನನ್ನ ಹತ್ರ ಇಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಹಸಿ ಕೊಬ್ಬರಿಯನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಮುಷ್ಟಿ ಆಗುವಷ್ಟು ಹುಳ್ಳಿಕಾಳನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೇರಿಸ್ಕೋಬೇಕು. ಆದಷ್ಟು ನಾವು ಮೊದಲಿಗೆ ಚಿಕ್ಕ ಚಿಕ್ಕ ಬೇಳೆಗಳೇನಿರುತ್ತಲ್ಲ ಅದನ್ನೇ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಫ್ರೈ ಮಾಡ್ತಾ ಮಾಡ್ತಾ ಎಣ್ಣೆ ಜಾಸ್ತಿ ಬಿಸಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಮೊದಲಿಗೆ ಚಿಕ್ಕ ಚಿಕ್ಕ ಕಾಳುಗಳೇನಿರುತ್ತಲ್ಲ ಅವೇ ಫ್ರೈ ಮಾಡ್ಕೋಬೇಕು. ಈಗ ನಾನಿಲ್ಲಿ ಹೆಸರು ಕಾಳು ಕೂಡ ಒಂದು ಮುಷ್ಟಿ ಆಗೋಷ್ಟು ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ಬಾದಾಮಿಯನ್ನು ಕಟ್ ಮಾಡಿಕೊಂಡು ಸೇರಿಸ್ಕೋತಾ ಇದ್ದೀನಿ. ನೀವು ಡ್ರೈ ಫ್ರೂಟ್ಸು ನಿಮ್ಗೆ ಯಾವ್ದು ಇಷ್ಟನೋ ಅದನ್ನೆಲ್ಲವನ್ನು ನೀವು ಇದಕ್ಕೆ ಹಾಕಿ ಫ್ರೈ ಮಾಡ್ಕೋಬೋದು. ನಂತರ ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ವಟಾಣಿ ಕಾಳು ಕೂಡ ಸೇರಿಸ್ತಾ ಇದ್ದೀನಿ. ಈ ರೀತಿ ಚೂಡಾದಲ್ಲಿ ಜಾಸ್ತಿ ಕಾಳುಗಳಿದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋಕೆ. ಸೊ ನೀವು ಹೊರಗಡೆ ಅಂಗಡಿಗಳಿಂದ ತಂದಾಗೆಲ್ಲ ನೋಡಿರ್ತೀರ, ಎಲ್ಲ ರೀತಿಯ ಕಾಳುಗಳು ಕೂಡ ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಅವರು ಹಾಕಿರ್ತಾರೆ. ತುಂಬ ಡಿಫ್ರೆಂಟಾಗಿ ಅನಿಸ್ತಾ ಇರುತ್ತಲ್ವ. ಹಾಗೆ ನಾವು ಮನೇಲಿ ಮಾಡಬೇಕಂದ್ರೆ ಪ್ರತಿಯೊಂದು ಕೂಡ ಸೇರಿಸ್ಕೋಬೇಕು. ನಂತರ ನಾನಿಲ್ಲಿ ದ್ರಾಕ್ಷಿಯನ್ನು ಕೂಡ ಫ್ರೈ ಮಾಡಿಕೊಂಡೆ. ಕೊನೆಯಲ್ಲಿ ಕಡಲೆ ಬೀಜ ಕೂಡ ಇಲ್ಲಿ ಫ್ರೈ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಕೊನೆಯಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಹಾಕಿದರೆ ಫ್ಲೇವರ್ ಸಖತ್ತಾಗಿ ಬರುತ್ತೆ. ಎಷ್ಟಾಗುತ್ತೋ ಅಷ್ಟು ಜಾಸ್ತಿನೇ ಕರಿಬೇವಿನ ಸೊಪ್ಪನ್ನು ಹಾಕಿ. ನಾನಿಲ್ಲಿ ಈ ರೀತಿ ಪ್ಲೇಟನ್ನು ಯಾಕೆ ಹಿಡಿತಾ ಇದ್ದೀನಪ್ಪ ಅಂದರೆ, ಸೊ ಹೋದ್ಸತಿ ನಾನು ಈ ರೀತಿ ಚೂಡ ಮಾಡುವಾಗ ಕೈಗೆಲ್ಲ ಎಣ್ಣೆ ಸಿಡಿಸ್ಕೊಂಡ್ಬಿಟ್ಟೆ. ಹಾಗಾಗಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ ತಕ್ಷಣ ಈ ರೀತಿ ಪ್ಲೇಟ್ ಹಿಡ್ಕೊಂಡ್ಬಿಟ್ರೆ ಎಣ್ಣೆ ನಮಗೆ ಕೈಗೆ ಸಿಡಿಯೋದಿಲ್ಲ. ಹಾಗಾಗಿ ನಾ ಈಗಲ್ಲಿ ಎಲ್ಲವನ್ನು ಫ್ರೈ ಮಾಡಿಕೊಂಡು ಸೈಡ್ಗಿಡ್ತಾ ಇದ್ದೀನಿ. ಕೊನೆಯಲ್ಲಿ ನಾವು ಅವಲಕ್ಕಿಯನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪನೇ ಅವಲಕ್ಕಿಯನ್ನು ಹಾಕ್ಕೊಂಡು ಚೆನ್ನಾಗಿ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಗ್ಯಾಸು ಲೋ ಫ್ಲೇಮಲ್ಲಿ ಇದ್ದರೂ ಕೂಡ ಚೂಡ ಸರಿಯಾಗಿ ಆಗೋದಿಲ್ಲ. ಗ್ಯಾಸನ್ನು ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೂಡವನ್ನು ನಾವು ರೆಡಿ ಮಾಡ್ಕೋಬೇಕು.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನಮ್ಮದಿಲ್ಲಿ ಚೂಡ ರೆಡಿ ಆಯಿತು ಅಂದ್ಬಿಟ್ಟು. ಫ್ರೆಂಡ್ಸ್, ನಾನಿಲ್ಲಿ ಕಾಲು ಕೆ ಜಿ ಆಗೋಷ್ಟು ಅವಲಕ್ಕಿಯನ್ನು ಸೈಡ್ಗಿಟ್ಟಿದ್ದೀನಿ. ಯಾಕೆ ಅಂದರೆ ಸೊ ಕಾಲು ಕೆ ಜಿ ಆಗೋಷ್ಟು ಡ್ರೈ ಫ್ರೂಟ್ಸು ಹಾಗೆ ಕಾಳು, ಕಡಲೆ ಬೀಜ ಅವೆಲ್ಲವನ್ನು ನಾವು ಹಾಕಿರ್ತೀವಲ್ಲ, ಅದೇ ಕಾಲು ಕೆ ಜಿ ಆಗೋಷ್ಟು ತೂಕ ಆಗಿರುತ್ತೆ. ಹಾಗಾಗಿ ನಾನಿಲ್ಲಿ ಮುಕ್ಕಾಲು ಕೆ ಜಿ ಆಗುವಷ್ಟು ಅವಲಕ್ಕಿಯನ್ನು ಮಾತ್ರ ತಗೊಂಡಿದ್ದೀನಿ. ಎಲ್ಲವನ್ನ ಮಿಕ್ಸ್ ಮಾಡಿದ್ರೆ ಒಂದು ಕೆ ಜಿಗಿಂತ ಜಾಸ್ತಿನೇ ಚೂಡ ಇಲ್ಲಿ ರೆಡಿ ಆಗುತ್ತೆ. ಈ ರೀತಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟು ಅಥವಾ ಒಂದು ದೊಡ್ಡದಾಗಿರುವಂಥ ಪಾತ್ರೆಯಲ್ಲಿ ಎಲ್ಲ ಅವಲಕ್ಕಿಯನ್ನು ಸೇರಿಸ್ಕೋಬೇಕು. ಫ್ರೆಂಡ್ಸ್, ನೀವು ನೋಡಿರ್ಬೋದು, ಸೊ ಎಣ್ಣೆಯಲ್ಲಿ ನಾನು ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿನೇ ಹಾಕಿದ್ದೆ. ಸೊ ಎಣ್ಣೆ ಜಾಸ್ತಿ ಯೂಸ್ ಆಗಿಲ್ಲ ಅಂತ ಅನ್ಕೋತೀನಿ. ಸೊ ಕಾಲು ಕೆ ಜಿಗಿಂತ ಕಡಿಮೆನೇ ಎಣ್ಣೆ ಇಲ್ಲಿ ಯೂಸ್ ಆಗಿದೆ. ಹಾಗೆ ಈ ಯಾವ ಎಣ್ಣೆ ತುಂಬ ಗಲೀಜಾಗಿದ್ದಲ್ವ, ಈ ಎಣ್ಣೆಯನ್ನು ಯಾವ ರೀತಿ ಫಿಲ್ಟರ್ ಮಾಡಬೇಕಂತ ಕೂಡ ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನೋಡಿಲ್ಲ ಅಂದರೆ ಕೆಳಗಡೆ ಲಿಂಕನ್ನು ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪನೇ ಅದೇ ಎಣ್ಣೆಯನ್ನು ನಾನು ತಗೊಂಡು ನಂತರ ಮಸಾಲೆಯನ್ನು ಸೇರಿಸ್ಕೊಂಡಿದ್ದೀನಿ. ನಾವು ಗ್ಯಾಸನ್ನು ಆನ್ ಮಾಡಬಾರ್ದು, ಯಾಕಂದರೆ ಚೆನ್ನಾಗಿ ಎಣ್ಣೆ ಬಿಸಿಯಾಗಿರುತ್ತಲ್ಲ, ಆ ಬಿಸಿ ಎಣ್ಣೆಯಲ್ಲಿ ನಾವು ಮಸಾಲೆಯನ್ನು ಮಿಕ್ಸ್ ಮಾಡಿಕೊಂಡು ನಂತರ ಚೂಡದಲ್ಲಿ ಸೇರಿಸ್ಕೋಬೇಕು. ನೀವೇನಾದರೂ ಎಣ್ಣೆ ಮತ್ತೆ ಬಿಸಿ ಮಾಡಿಕೊಂಡು ಮಸಾಲೆಯನ್ನೆಲ್ಲ ಸೇರಿಸ್ಕೊಂಡ್ರೆ ಮಸಾಲೆ ಸುಟ್ಬಿಡುತ್ತೆ, ಸ್ಮೆಲ್ ಬರೋಕ್ಕೆ ಶುರು ಆಗುತ್ತೆ. ಆದಷ್ಟು ಎಣ್ಣೆ ತಣ್ಣಗಾದರೂ ಕೂಡ ಪರವಾಗಿಲ್ಲ. ಸೊ ಮಸಾಲೆಯನ್ನು ಆ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಚೂಡದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಇದು ಚೂಡ ರೆಡಿ ಆಗುತ್ತೆ. ಆದಷ್ಟು ಕೈಲಿಂದನೇ ಮಿಕ್ಸ್ ಮಾಡಿದ್ರೆ ಎಲ್ಲದಕ್ಕೂ ಮಸಾಲೆ ಚೆನ್ನಾಗಿ ಅಂಟುತ್ತೆ. ಫ್ರೆಂಡ್ಸ್, ಒಂದ್ಸತಿ ಆದರೂ ನನ್ನ ಗ್ಯಾರಂಟಿ ಮೇಲೆ ಈ ಚೂಡವನ್ನು ನೀವು ಟ್ರೈ ಮಾಡಿ ನೋಡಿ. ಖಂಡಿತ ನಿಮಗೆ ಪ್ರತಿಯೊಬ್ಬರು ತಿಂದವರೆಲ್ಲರೂ ಕೇಳ್ತಾರೆ ಯಾವ ಬೇಕ್ರಿಯಿಂದ ತಂದೀರಾ ಅಂದ್ಬಿಟ್ಟು, ಅಷ್ಟು ಚೆನ್ನಾಗಾಗುತ್ತೆ, ಅದು ಮಾತ್ರ ಗ್ಯಾರಂಟಿ. ಸೊ ಇದಕ್ಕೆ ಉಪ್ಪು, ಖಾರ, ಸ್ವಲ್ಪ ಚಾಟ್ ಮಸಾಲ ಜಾಸ್ತಿ ಇದ್ದರೆ ಸಾಕು. ಹುಳಿ, ಸಿಹಿ, ಖಾರ ತುಂಬ ಸಖತ್ತಾಗಿ ಅನಿಸುತ್ತೆ ಫ್ರೆಂಡ್ಸ್. ಒಂದ್ಸತಿ ಆದರೂ ಈ ಚೂಡವನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಂತರ ಕೊನೆಯಲ್ಲಿ ನಾನು ಎರಡು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಸಿಹಿ ಇಷ್ಟ ಇದ್ದರೆ ಮಾತ್ರ ನೀವು ಸೇರಿಸ್ಕೊಳ್ಳಿ, ಸಿಹಿ ಇಷ್ಟ ಪಡದೇ ಇರೋರು ಇದನ್ನು ಸೇರಿಸ್ಕೋಕೆ ಹೋಗಬೇಡಿ. ಸೊ ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಸಿಹಿ ಇಷ್ಟಪಡ್ತಾರೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸಕ್ಕರೆ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಕರಿಬೇವಿನ ಸೊಪ್ಪನ್ನು ನಾನು ಆವಾಗಲೇ ಏನು ಎತ್ತಿಟ್ಟಿದ್ನಲ್ಲ ಅದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಒಂದ್ಸತಿ ಟೇಸ್ಟ್ ಮಾಡಿ ಕೂಡ ನೋಡ್ಬೋದು. ಉಪ್ಪು, ಖಾರ, ಹುಳಿ ನಿಮ್ಗೇನಾದರೂ ಬೇಕಂದರೆ ಸ್ವಲ್ಪ ಮೇಲ್ಗಡೆ ಕೂಡ ನೀವು ಸೇರಿಸ್ಕೋಬೋದು. ನೋಡ್ತಾ ಇರ್ಬೋದು ನಮ್ಮದಿಲ್ಲಿ ಒಂದು ಕೆ ಜಿ ಆಗೋಷ್ಟು ಚೂಡ ಇಲ್ಲಿ ರೆಡಿಯಾಗಿದೆ. ತುಂಬಾ ಕ್ರಿಸ್ಪಿಯಾಗಿ, ತುಂಬಾ ಟೇಸ್ಟಿಯಾಗಿ ಈ ಚೂಡವನ್ನು ನೀವು ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ಇದನ್ನು ಯಾವ ರೀತಿ ಸ್ಟೋರ್ ಮಾಡಬೇಕಂತ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದನ್ನು ನೀವು ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿಡಿ, ಇಲ್ಲಪ್ಪ ಅಂದರೆ ಪಾಕೆಟ್ ಹಾಳೆ ಅಂತೂ ಪ್ರತಿಯೊಬ್ಬರು ಮನೆಯಲ್ಲಿ ಸಿಕ್ಕೇ ಸಿಗುತ್ತೆ. ಈ ರೀತಿ ಪಾಕೆಟ್ ಹಾಳೆಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನ ಕಟ್ಬಿಟ್ಟು ಕೂಡ ಸ್ಟೋರ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಇನ್ನೊಬ್ಬರು ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಚೂಡವನ್ನು ಮನೆಯಲ್ಲಿ ರೆಡಿ ಮಾಡ್ಬೋದಂತ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅನ್ಕೋತೀನಿ. ಈ ವಿಡಿಯೋ ನೋಡೋದಕ್ಕೆ thank you so much friends.